ಮುಧೋಳದ ಹೃದಯ ಭಾಗದಲ್ಲಿ ಇದ್ದೀವಿ. ಈಗ ಗಣೇಶ ಹಬ್ಬಕ್ಕೆ ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ. ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಗಣೇಶ ವ್ಯಾಪಾರಸ್ಥರು ಹಾಗೂ ಗಣೇಶ ಮಾರಾಟಗಾರರು ಕೆಲವೊಂದು ಸಮಸ್ಯೆಗಳನ್ನ ರನ್ವಾಹಿನಿ ಜೊತೆ ಹಂಚ್ಕೊಳ್ಳೋಕೆ ಸಿದ್ಧರಾಗಿದ್ದಾರೆ. ಗಣೇಶ ಏನೋ ಭರ್ಜರಿಯಾಗಿ ಮಾರಾಟ ಆಗ್ತಾ ಇದೆ, ಅದರಲ್ಲಿ ಪಿ ಒ ಪಿನೂ ಮಾರಾಟ ಆಗ್ತಾ ಇದೆ, ಜೊತೆಗೆ ಪರಿಸರ ಸ್ನೇಹಿ ಗಣೇಶ ಕೂಡ ಮಾರಾಟ ಆಗ್ತಾ ಇದೆ. ಆದರೆ ದಿಢೀರಂತ ಡಿ ಸಿ ಅವರು ಈಗ ಮೊನ್ನೆ ಅಷ್ಟೇ ಏನ್ ಮಾಡಿದ್ದಾರೆ, ಪಿ ಒ ಪಿ ಗಣೇಶ ಮಾರಾಟ ಮಾಡಿಕೊಡೋದು ಅಂತ ಆದೇಶ ಹೊರಡಿಸಿದ್ದಾರೆ. ಇದರಿಂದ ಪಾಪ ವ್ಯಾಪಾರಸ್ಥರಿಗೆ ಇದನ್ನ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಪ್ರತಿ ವರ್ಷ ಮುಧೋಳ ಜನರು ಪಿ ಒ ಪಿ ಗಣೇಶಗಳನ್ನೇ ಖರೀದಿ ಮಾಡ್ತಿದ್ರು. ಅದರಲ್ಲೂ ಪರಿಸರ ಸ್ನೇಹಿ ಅನ್ನೋದು ಮೈಸೂರು ಭಾಗ ಮತ್ತೆ ಬೆಂಗಳೂರು ಭಾಗದಲ್ಲಿ ಹೆಚ್ಚು ಆ, ಆ ಭಾಗದ ಜನರು ಖರೀದಿ ಮಾಡ್ತಾರೆ. ಆದರೆ ಪರಿಸರಕ್ಕೆ ನಾವು ನೋಡೋದಾದ್ರೆ ಪರಿಸರ ಸ್ನೇಹಿ ಗಣೇಶನನ್ನೇ ಖರೀದಿ ಮಾಡಬೇಕು. ಈ ಬಗ್ಗೆ ಇಲ್ಲಿನ ವ್ಯಾಪಾರಸ್ಥರು ಮತ್ತೆ ಇದರ ಬಗ್ಗೆ ಇರುವ ಮೂರ್ತಿ ಕಲಾಕಾರರು ಏನ್ ಹೇಳ್ತಾರೆ ಅವರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ನಿಮ್ ನಮಸ್ತೆ, ನಿಮ್ಮ ಹೆಸರು?
ಸುಧೀರ್ ಮೋಹನ್ ಮಿರಜ್ಕರ್ ಅಂತ.
ಹೌದಾ? ಓಕೆ. ಡಿ ಸಿ ಅವರು ಇಲ್ಲ ಪಿ ಒ ಪಿಯನ್ನ ಮಾರ್ಕೊಡ್ದು ಅಂತ ಹೇಳಿದ್ದಾರೆ, ಇದರ ಬಗ್ಗೆ ನೀವೇನ್ ಹೇಳ್ತೀರಿ?
ಸರ್, ಇದಕ್ಕೆ ಈ ಟೈಮ್ದಾಗ ಹೇಳಿದ್ರೆ ಸರಿ ಆಗೋದಿಲ್ಲ ರೀ. ಇದಕ್ಕೆ ಒಂದು ಮೂರ್ನಾಲ್ಕು ತಿಂಗಳ ಮೊದಲೇ ಒಂದು ಸ್ವಲ್ಪ ಎಲ್ಲರಿಗೂ ಸೂಚನೆ ಕೊಟ್ರೆ ಅವರೆಲ್ಲ ಪ್ರಿಪೇರ್ ಆಗ್ತಾರೆ. ಈ ಟೈಮಲ್ಲಿ ಏನಾಕೈತ್ರಿ, ಈಗ ತಂದು ಬಿಟ್ಟಿರ್ತೀವಿ, ಏನೂ ಮಾಡೋಕ್ಕಾಗಲ್ಲ, ಮಾರಬೇಕಾಗತ್ತೆ. ಹೀಗಾಗಿ ಈಗೇನು ಮಾಡೋಕ್ಕಾಗಲ್ಲ, ಸ್ವಲ್ಪ ಜಲ್ದಿನೇ ತಿಳಿಸಿದ್ರೆ ಅದು ಏನಾರು ಮಾಡ್ಬೋದು.
ಈಗ ನಿಮ್ಮ ಅಂಗಡಿಯಲ್ಲಿ ಯಾವ ರೀತಿ ಎಲ್ಲ ಗಣೇಶಗಳನ್ನ ಇ- ಇದೆ ಈಗ ನಿಮ್ಮ ಅಂಗಡಿಯಲ್ಲಿ?
ಈಗ ನಮ್ಮ ಅಂಗಡಿಯಲ್ಲಿ ಹೆಚ್ಚಿನ ಸಂಖ್ಯೆ ಒಳಗೆ ನಾವು ಮಣ್ಣಿನ ಜಾಸ್ತಿ ಮಾಡೀವಿ.
ಓಕೆ.
ಪಿ ಒ ಪಿ ಮತ್ತು ಜನ ಕೇಳ್ತಾರಂತ ಅದು ಒಂದು ಸ್ವಲ್ಪ ಪ್ರಮಾಣದಲ್ಲಿಟ್ಟು ಜಾಸ್ತಿ ಎಲ್ಲ ಮಣ್ಣಿಂದ ಮಾಡ್ತೀವಿ ನಾವು. ಆ ಮಣ್ಣಿನೊಳಗೆ ಒಂದು ಫೂಟ್ ಹಿಡ್ಕೊಂಡು ಒಂದು ಮೂರು ಫೂಟ್ ತನಕ ಮಣ್ಣಿನ ಮೂರ್ತಿಗಳು ಅದಾವೆ.
ಅಂದ್ರೆ ಮುಧೋಳದಲ್ಲಿ ಸುಧೀರ್ ಆರ್ಟ್ಸ್ ಅಂದ್ರೆ ಎಲ್ಲ ಸರ್ಕಾರಿ ಕಚೇರಿಗೆಲ್ಲ ನಿಮ್ ಕಡೆನೇ ಗಣೇಶ ಖರೀದಿ ಮಾಡ್ತಾರೆ. ಸೊ ಈಗ ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಬರೋದು ಮತ್ತೆ ಎಲ್ಲ ಕಚೇರಿಗಳಿಗೆ ಯಾವ್ದು ಪಿ ಒ ಪಿ ಖರೆ ತಗೊಂತಾರ ಅಥವಾ ಮಣ್ಣಿನ ಗಣೇಶ ಕೂರಿಸ್ತಾರೆ?
ಸರ್ಕಾರಿ ಕಚೇರಿಯವರು ಯಾರು ಜಾಸ್ತಿ ನಮ್ಮ ಹತ್ರ ಬರೋದಿಲ್ಲ ರೀ. ಬರೋದು ಒಂದು ಎರಡು ಇಲಾಖೆಯವ್ರು ಬರ್ತಾರೆ, ಅವ್ರು ಅಷ್ಟು ತೊಗೊಳ್ತಾರೆ. ಮಿಕ್ಕಿದವ್ರು ಎಲ್ಲ ನಮ್ಮ ಹತ್ರ ಬರೋದಿಲ್ಲ.
ಯಾವ್ದು ಮಣ್ಣಿನ ತಗೊಂತಾರ, ಪಿ ಒ ಪಿ?
ಅವರು ಒಂದೆರಡು ಇಲಾಖೆಯವ್ರು ಮಣ್ಣಿನ ತೊಗೋತಾರೆ, ಉಳಿದವ್ರು ಎಲ್ಲ ಪಿ ಒ ಪಿದು ಬಿಡ್ತಾರೆ.
ಓಕೆ. ಹೆಂಗಿದೆ ವ್ಯಾಪಾರ ನಿಮ್ದು? ಈಗ ಬರೋರೆಲ್ಲ ಯಾವ ರೀತಿ ಗಣೇಶ ಕೇಳ್ತಾ ಇದ್ದಾರೆ?
ಅಂದರೆ ಇದು ಮಣ್ಣಿನ ಮೂರ್ತಿಗೆ ಮೊದಲಿನ ಕಾಲದಿಂದ ಏನು ಜನ ನಮ್ಮ ಹಳೆ ಗಿರಾಕಿಗಳು ಅದಾರ, ಅವರೆಲ್ಲ ಮಣ್ಣಿಂದ ಜಾಸ್ತಿ ಕಾಯಂ ತೊಗೊಳೋದು.
ಹ್ಮ್ ಹ್ಮ್
ಈಗೀಗ ಸ್ವಲ್ಪ ಸ್ವಲ್ಪ ಜನ ಮಣ್ಣಿನ ಗಣಪತಿ ಕಡೆ ಇದು ಮಾಡ್ತಿದ್ದಾರೆ. ಇನ್ನೂ ಜಾಸ್ತಿ ಹೆಚ್ಚಿನ ಪ್ರಮಾಣ ಒಳಗೆ ಆಗ್ಬೇಕು.
ನಿಮ್ಮ ಹತ್ರ ಯಾವೆಲ್ಲ ಗಣೇಶ ಇದಾವೆ, ಏನ್ ರೇಟ್ ಇದೆ, ಏನ್ ಮಾರಾಟ ಮಾಡ್ತಾ ಇದ್ರಿ?
ಹತ್ರ ಒಂದು ಎರಡು ನೂರು ರೂಪಾಯಿ ಹಿಡ್ಕೊಂಡು ಒಂದು ಏಳೆಂಟು ಸಾವಿರ ತನಕ ಅದಾವ್ರಿ.
ಹ್ಮ್ ಎರಡು
ಮಾ ಏಳರಿಂದ ಎಂಟು ಸಾವಿರ ತನಕ.
ಓಕೆ. ಅಂದ್ರೆ ಇನ್ನೇನು ಈಗ ಸಡನ್ಲಿ ಬಂದು ಸರ್ಕಾರದವರು ಇಲ್ಲ ಇದನ್ನ ಮಾರಬೇಡಿ ಅಂದ್ರೆ ಅವಾಗ ಏನ್ ಮಾಡ್ತೀರಾ, ಏನ್ ನಿರ್ಧಾರ ತಗೊಂಡಿರ ನೀವೆಲ್ಲ ಕಮಿಟಿ ಎಲ್ಲ ಸೇರ್ಕೊಂಡು, ಕಲಾಕಾರ ಕಮಿಟಿ ಎಲ್ಲ?
ಏನಿಲ್ಲ ಸರ್, ಏನು ನಾವು ಏನು ಮಾಡೋಕ್ಕಾಗಲ್ಲ.
ಹ್ಮ್
ಮತ್ತು ಹಾಗೆ ಸ್ವಲ್ಪ ಇದು ಮಾಡಿಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ ರೀ.
ಹ್ಮ್ ಹ್ಮ್ ಹ್ಮ್
ಅದು ಸರ್ಕಾರ ಸ್ವಲ್ಪ ಒಂದು ಸರಿಯಾದ ನಿರ್ಣಯ ತೊಗೊಂಡು ಒಂದು ಅದಕ್ಕೊಂದು ಪರ್ಯಾಯ ವ್ಯವಸ್ಥೆ ಮಾಡಿದ್ರೆ ಮಣ್ಣಿನ ಮಾರ್ಕೆಟ್ ಕೊಡ್ಬೋದು.
ಓಕೆ.
ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿ ಬಾರಿಯೂ ಇದೇ ರೀತಿ ಆಗತ್ತೆ. ಯಾಕಂದ್ರೆ ಸರ್ಕಾರ ಒಂದು ನಿರ್ಧಾರ ತೆಗೆದುಕೊಳ್ಳುತ್ತೆ. ಇದನ್ನ ಒಂದು ಆರು ತಿಂಗಳ ಮುಂಚೆ ಹೇಳಿದ್ರೆ ಅವ್ರು ಏನಾದರೂ ಮಾಡ್ಬೋದಾಗಿತ್ತು. ಆದ್ರೆ ದಿಢೀರ್ ಅಂತ ಒಂದು ವಾರ ಇದ್ದಾಗ, ಹದಿನೈದು ದಿನ ಇದ್ದಾಗ ಹೇಳಿದ್ರೆ ಆಲ್ರೆಡಿ ಗಣೇಶ ರೆಡಿ ಆಗಿರುತ್ತೆ, ಮೂರ್ತಿಗಳು ಒಣಗ್ಬಿಟ್ಟಿರ್ತವೆ. ಅದರಲ್ಲೂ ಇದು ಮಳೆಗಾಲ, ಮತ್ತೊಮ್ಮೆ ಅವ್ರು ಮಾಡಂದ್ರೆ ಮಾಡೋಕ್ಕಾಗಲ್ಲ. ಆದರೂ ಕೂಡ ಮಾರಾಟ ಏನೋ ಜೋರಾಗಿದೆ. ಒಂದ್ ಕಡೆ ಪರಿಸರ ಸ್ನೇಹಿನ ತಗೊಂತಾ ಇದ್ದಾರೆ, ಇನ್ನು ಕಡೆ ಪಿ ಒ ಪಿ ಗಣೇಶನ ಖರೀದಿ ಮಾಡ್ತಾ ಇದ್ದಾರೆ. ಒಟ್ಟಾರೆ ಈಗಿನ ಜನ ಅವರ ಇಷ್ಟಕ್ಕೆ ತಕ್ಕಂತೆ ತಗೊಂತಾರೆ. ಆದ್ರೆ ಪರಿಸರ ಸ್ನೇಹಿ ಗಣೇಶನನ್ನೇ ನೀವು ಖರೀದಿ ಮಾಡಿ ಅಂತ ನಾವು ಹೇಳ್ತಾ ಇದ್ದೇವೆ. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಕೋಷ್ಟಿ ಜೊತೆ Manjunath S Kadam, Run T V News, Mudhol.
Victory Digital Recording Studio Mudhol ಉತ್ತರ ಕರ್ನಾಟಕದಲ್ಲಿಯೇ ವಿಭಿನ್ನ ಪ್ರಯತ್ನದೊಂದಿಗೆ ಬೆಸ್ಟ್ ಕ್ವಾಲಿಟಿಯ ರೆಕಾರ್ಡಿಂಗ್ ಸ್ಟುಡಿಯೋ ಇದೀಗ ಮುಧೋಳ ನಗರದಲ್ಲಿ ಆರಂಭವಾಗಿದೆ. ನಮ್ಮಲ್ಲಿ ಕರೋಕೆ ಸಾಂಗ್ ರೆಕಾರ್ಡಿಂಗ್ ಮತ್ತು ಲೈವ್ ರೆಕಾರ್ಡಿಂಗ್ ಹಾಗೂ ಡಿಜೆ ಸಾಂಗ್ ರೆಕಾರ್ಡಿಂಗ್ ಸೌಲಭ್ಯವಿದೆ. ಅಲ್ಲದೆ ಶುಭ ಸಮಾರಂಭಗಳಿಗೆ ಲೈವ್ ಆರ್ಕೆಸ್ಟ್ರಾ ಕೂಡ ಲಭ್ಯವಿದೆ. ಮಧುರ ಸುಮಧುರ ಸಂಗೀತದ ಕ್ಷಣ ನಿಮ್ಮದಾಗಿಸಿಕೊಳ್ಳೋಕೆ ಇಂದೇ ಸಂಪರ್ಕಿಸಿ Victory Digital Recording Studio, Ranna Circle ಹತ್ತಿರ, ರನ್ ಟಿವಿ ಆಫೀಸ್ ಕೆಳಗಡೆ, ಪುಂಡೆ building, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.